ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ನಾನು ಫಸ್ಟ್ ಟೈಮ್ ಇವರಿಗೆ ಸ್ಟಿಚ್ ಮಾಡ್ತಾ ಇರೋದು. ಓಪನ್ ಮಾಡ್ತೀನಿ ನೋಡಿ. ನಾನು ಈ ಥರ ಯಾರು ಕೊಟ್ಟಿರ್ತಾರೋ ಅದನ್ನು ಹಂಗೆ ಫೋಲ್ಡ್ ಮಾಡಿ ಇಟ್ಬಿಟ್ಟಿರ್ತೀನಿ, ಅಳತೆ ಬ್ಲೌಸು ಅದನ್ನು ಸೇರಿಸಿ. ಇದು ತುಂಬ ಚಿಕ್ಕ ಅಳತೆ ಫ್ರೆಂಡ್ಸ್. ಚಿಕ್ಕ ಅಳತೆ ಅಂದರೆ ನೋಡಿ, ಫ್ರಂಟಲ್ಲಿ ಗ್ಯಾಪ್ ಇದೆ, ಅವ್ರಿಗೊಂದು ಸ್ವಲ್ಪ ಫ್ರಂಟಲ್ಲಿ ಟೈಟ್ ಆಗುತ್ತಂತೆ, ಅದನ್ನು ಸರಿ ಮಾಡ್ಕೊಬೇಕು ಇದ್ರೊಳಗೆ. ಮತ್ತು ತೋಳೆಲ್ಲ ಕರೆಕ್ಟಾಗಿ ಇಷ್ಟೇ ಹೇಳಿದ್ದಾರೆ, ಯಾವುದೋ ಚೇಂಜಸ್ ಹೇಳಿಲ್ಲ. ಬ್ಲೌಸ್ ಪೀಸ್ ಇದು. ನಾನು ಫಸ್ಟ್ ಏನು ಮಾಡ್ಕೊತೀನಿ, ಸ್ವಲ್ಪ ಐರನ್ ಮಾಡ್ಕೊತೀನಿ. ಇದೆಲ್ಲ ಪೀಸನ್ನು ನೀಟಾಗಿ ಐರನ್ ಮಾಡ್ಕೊತೀನಿ. ನೋಡಿ, ನಾನು ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದಾಯಿತು. ಇದ್ರ ಮೇಲೆ ನಾನು ಮಾರ್ಕಿಂಗ್ ಮಾಡಿದ್ರೆ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನಾನು ಲೈನಿಂಗ್ನಲ್ಲಿ ಮಾರ್ಕಿಂಗನ್ನು ಮಾಡ್ತೀನಿ. ಲೈನಿಂಗ್ ಮೇಲಾದರೆ ನಿಮಗೂ ಸ್ವಲ್ಪ ಚೆನ್ನಾಗಿ ಮಾರ್ಕಿಂಗ್ ಮಾಡೋದು ಕಾಣಿಸುತ್ತೆ. ಹಂಗಾಗಿ ಲೈನಿಂಗ್ ಮೇಲೆ ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ಕೆಲವೊಂದು ಲೈನಿಂಗ್ ಪಕ್ಕಾ ಸಿಗುತ್ತೆ, ಕೆಲವೊಂದು ಲೈನಿಂಗ್ ಸಿಗಲ್ಲ. ಇಲ್ಲಿ ನೋಡಿ, ಇವ್ರದ್ದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಈ ಥರ ಇಲ್ಲಿ ಸೈಡ್ ಇದೆಯಲ್ಲ, ಈ ಕಡೆ ಕಟ್ ಮಾಡಿಸ್ಕೊಂಬಂದಿರೋದು ಏನು ಎಳೆ ಬರುತ್ತೆ ಈ ಕಡೆ ತಗೊಳಲ್ಲ, ಈ ಥರ ಲಾಕ್ ಆಗಿರೋ ಎಡ್ಜ್ ಕಡೆ ತಗೊತೀನಿ. ಮತ್ತು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಸಾಕಾಗುತ್ತೆ, ಬಟ್ಟೆ ಇನ್ನೂ ಉಳಿಯುತ್ತೆ ನನಗೆ. ಆದರೆ ಇದು ಯಾವುದೇ ಡಿಸೈನ್ ಅಂತ ಏನಿಲ್ಲ ಫ್ರೆಂಡ್ಸ್, ಬರೀ ರೌಂಡ್ ಹೇಳಿದ್ದಾರೆ, ರೌಂಡೇ ಇಡ್ತೀನಿ. ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಕ್ಲೋಸ್ ಆಗಿ ಓಪನ್ ಆಗಿರೋದು ಈ ಕಡೆ ಬಂದಿದೆ ಎರಡು ಪಾರ್ಟು, ಕ್ಲೋಸ್ ಆಗಿರೋದು ಈ ಕಡೆ ತೆಗೆದುಕೊಳ್ಳಿ. ನೀಟಾಗಿ ಹಿಂಗೆ ಇಟ್ಕೊಂಡು ನಾನು ಮೇಯ್ನ್ ಬಟ್ಟೆನ ಫುಲ್ಲು ಐರನ್ ಮಾಡಿದೆ, ಆದರೆ ಲೈನಿಂಗ್ ಏನು ಐರನ್ ಮಾಡಿರಲಿಲ್ಲ. ಈಗ ತೋಳಿನ ಉದ್ದ ತೆಗೆದುಕೊಳ್ಳೋಣ. ಬ್ಲೌಸಲ್ಲಿ ನೋಡಿ, ತೋಳಲ್ಲಿ ಇಲ್ಲೇನಿದೆಯೋ ಇಷ್ಟನ್ನೇ ಇಡ್ತೀನಿ. ಅವ್ರಿಗೆ ರೂಢಿ ಮಾಡ್ಕೊಂಡಿದ್ದಾರೆ ಇಷ್ಟು. ಇಷ್ಟೇ ರೂಢಿ ಮಾಡ್ಕೊಂಡಿದ್ದಾರೆ, ಹಂಗಾಗಿ ನಾನು ಇಷ್ಟನ್ನೇ ಇಡ್ತಾ ಇದ್ದೀನಿ. ಇಲ್ಲ, ಇವರು 10 ಇಂಚು ತೋಳು ಹೇಳಿದ್ರು ಅನ್ಸುತ್ತೆ ನನಗೆ, ಮರ್ತ್ಬಿಟ್ಟಿದ್ದೀನಿ. 10 ಇಂಚೇ ಇಡ್ತೀನಿ ಫ್ರೆಂಡ್ಸ್, ಯಾಕಂದರೆ 10 ಇಂಚ್ ಹೇಳಿದ ಜ್ಞಾಪಕ ನನಗೆ. ಹಂಗಾಗಿ ಇಲ್ಲಿ ಬಂದು 5.5 ಐತೆ. ನಾನು 8 ಇಂಚು ಅಥವಾ 9 ಇಂಚ್ ಇಡ್ತೀನಿ. 9 ಇಂಚ್ ರೆಡಿ, 1 ಇಂಚು ಮಾರ್ಜಿನ್ಗೋಸ್ಕರ 10 ಇಂಚು.
10 ಇಂಚೇ ಇಡ್ತಾ ಇದ್ದೀನಿ ಫ್ರೆಂಡ್ಸ್, ರೆಡಿ 10 ಇಂಚು, 1 ಇಂಚ್ ಮಾರ್ಜಿನ್ಗೋಸ್ಕರ. ನಾನು ಹೇಳಿದ ಜ್ಞಾಪಕ ಅವರು ನನಗೆ ಸ್ವಲ್ಪ ಜ್ಞಾಪಕ ಐತೆ, ಉದ್ದ ತೋಳೆ ಇಡಿ ಅಂತ, ಹಂಗಾಗಿ ಉದ್ದ ತೋಳೆ ಇಡ್ತಾ ಇದ್ದೀನಿ. ಮೇಲಿಂದ ಬಂದು ನೋಡಿ 3.5ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. 10 ಇಂಚು 10.5ಗೆಲ್ಲ ನಾವು ಡೌನಿಂಗನ್ನು ಇಟ್ಕೊಂಡ್ಲೇಬೇಕಾಗುತ್ತೆ ಈ ಥರ. ಮತ್ತು ಇಷ್ಟು ಇಟ್ಕೊಂಡ್ಮೇಲೆ ಆರ್ಮೋಲ್ ರೌಂಡಿಂಗ್, ನಾವು ಆರ್ಮೋಲ್ ರೌಂಡಿಂಗ್ ಏನಿದ್ರು ಇಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ತೊಗೊಬೇಕು. ಆದರೆ ಮೈ ಅಳತೆ ತಗೊಂಡಾಗ ಒಂದು ರೌಂಡ್ ಫುಲ್ಲು ತೊಗೊತೀವಿ. ಇದು ಬಂದು ಒಂದು ರೌಂಡ್ ಈಗ ತೋರಿಸ್ತೀನಿ ನಾನು. ಇಲ್ಲಿಂದ ಬಂದು ಆಲ್ಮೋಸ್ಟು ಎಷ್ಟು 7 ಇಂಚಸ್ ಐತೆ ಫ್ರೆಂಡ್ಸ್. ಇಲ್ಲಿ 7 ಇಂಚಸ್ ಐತೆ. ಅವ್ರದ್ದು ಫುಲ್ಲು ರೌಂಡಿಂಗ್ ಬಂದು ಆರ್ಮೋಲ್ ರೌಂಡಿಂಗ್ ಬಂದು 14 ಇಂಚು. ನಾವು ಅದರಲ್ಲಿ ಹಾಫ್ ಇಂಚು ಅಂದಾಗ ಇಲ್ಲಿಂದ ಇಲ್ಲಿಗೆ ಎಷ್ಟಿರುತ್ತೋ ಅಷ್ಟನ್ನೇ ತೆಗೆದುಕೊಬೇಕಾಗತ್ತೆ. 7 ಇಂಚು, 7 ಇಂಚು ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡೇ ತೊಗೊತೀನಿ, ಸಾಕಾಗುತ್ತೆ. ತುಂಬ ಜಾಸ್ತಿ ಎಲ್ಲ ಬೇಡ, ಅವ್ರಿಗೂ ಸಣ್ಣ ಇದ್ದಾರೆ ಫ್ರೆಂಡ್ಸ್, ಹಂಗಾಗಿ ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ತುಂಬ ಚಿಕ್ಕ ಅಳತೆ, ಇದು ಚಿಕ್ಕದಾಗಿರೋದ್ರಿಂದ ನಾನು ಬೇರೆ ಅದಕ್ಕೆಲ್ಲ 1.5 2 ಇಂಚನ್ನು ಯಾವುದೇ ಇದು ಮಾಡಬೇಡಿ ಅಂತ ಹೇಳಿದ್ದೀನಿ. ಆದರೆ ಇದಕ್ಕೆ ನಾನು 1.5 ಅಥವಾ 1.25 ಇಂಚ್ಗೆ ನಾನು ಒಂದು ಮಾರ್ಕ್ ಹಾಕಿ ತುಂಬ ಚಿಕ್ಕ ಅಳತೆ ಆದಾಗ ದೊಡ್ಡದಾಗಿ ನಾವು ಇಲ್ಲಿವರೆಗೂ ತೆಗೆದುಕೊಂಡೋದಾಗ ಶೇಪ್ ಕೊಡೋಕೆ ಹೋದಾಗ ಕಷ್ಟ ಆಗ್ಬಿಡುತ್ತೆ. ಇಲ್ಲಿಂದ ಒಂದು 1/4 ಇಂಚ್ ಒಳಗಡೆಗೆ ನೋಡಿ ಈ ರೀತಿ ನೀಟಾಗಿ ತೆಗೆದುಕೊಳ್ಳಿ, 1/4 ಇಂಚ್ ಅಷ್ಟೇನೆ. ಮತ್ತು ಇಲ್ಲಿ ಸೆಂಟರಲ್ಲಿ 1/4 ಇಂಚ್ ಮೇಲ್ಗಡೆಗೆ ನೋಡಿ, ಇಲ್ಲಿ ಮೇಲ್ಗಡೆಗೆ ಹಿಂಗೆ ತೆಗೆದುಕೊಂಡು ಈ ಥರ ನೀಟಾಗಿ ಏನು ಶೇಪ್ ಇರುತ್ತೋ ಹಂಗೆ ಕೊಟ್ಕೊಳ್ಳಿ. ಅವಾಗ ನಮಗೆ ನೀಟಾಗಿ ಶೇಪ್ ಅನ್ನೋದು ಬರುತ್ತೆ ನೋಡಿ ಈ ರೀತಿ. ಈಗಿದು +2 ಇಂಚಸ್ ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲಿ ಏನು ಹಿಂಗೆ ಮಾಡ್ತೀವಿ, ಹಿಂಗೆ ಮಾಡಿದ್ರೆ ತಪ್ಪಾಗುತ್ತೆ ಫ್ರೆಂಡ್ಸ್. ಇಲ್ಲಿಂದ ಒಂದು ತೋಳಲ್ಲಿ 1 ಇಂಚು ಅಥವಾ 1.5 ಇಂಚ್ಗೆ ನಾವು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅಲ್ಲಿ ಅಷ್ಟು ಬಂದು ಹಿಂಗೆ ಒಳಗಡೆಗೆ ಸ್ವಲ್ಪ ನೋಡಿ ಹಿಂಗೆ ತೆಗೆದುಕೊಳ್ಳಿ. ನಮ್ಮ ಕೈ ಏನಿರುತ್ತೆ ಅದು ಒಳಗಡೆಗೆ ಬಂದಂಗಾಗಿರುತ್ತೆ. ಹಂಗಾಗಿ ಕಂಕ್ಳಿಂದ ಒಂದು ಸ್ವಲ್ಪ ಬಂದು ಹಿಂಗೆ ಕೊಡಿ, ಇಲ್ಲೂ ಬಂದು ಹಿಂಗೆ ಕೊಡಿ. ಈ ಥರನೇ ಕೊಡಬೇಕು ಉದ್ದ ತೋಳುಗಳಿಗೆ, ಅವಾಗ ಮಾತ್ರನೇ ನಮ್ಮದು ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಳೋದು. ಇದನ್ನು ನೀಟಾಗಿ ಕಟ್ ಮಾಡಿಬಿಡ್ತೀನಿ. ನೀವು ಕಟ್ಟಿಂಗ್ ಮಾರ್ಕಿಂಗ್ ಏನೇ ಮಾಡ್ಕೊಳ್ಳಿ, ಕಟ್ಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ನೋಡಿ ಇಲ್ಲಿಗೆ ನಮ್ಮದು ತೋಳು ಕಟ್ಟಿಂಗ್ ಆಯಿತು. ನಾನು ಇನ್ನೊಂದು ಲೇಯರ್ ಕಟ್ ಮಾಡಲ್ಲ ಫ್ರೆಂಡ್ಸ್, ಆಮೇಲೆ ಮಾಡ್ಕೊತೀನಿ. ಯಾಕಂದರೆ ನಾನು ಸಾಮಾನ್ಯ ಆಮೇಲೆ ಕಟ್ ಮಾಡೋದು, ಫಸ್ಟ್ ಕಟ್ ಮಾಡಲ್ಲ.
ನಾನು ತೋಳೆಲ್ಲ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಲೈನಿಂಗ್ ಏನು ಅಟ್ಯಾಚ್ ಮಾಡ್ತೀನಿ, ಅವಾಗ ತೋಳಿನ ಫ್ರಂಟ್ ಪಾರ್ಟನ್ನು ಮಾಡ್ಕೊತೀನಿ. ಕೂಡಿಸ್ಬೇಕಾದ್ರೆ ಒಂಚೂರು ಆ ಕಡೆ ಈ ಕಡೆ ಆಗ್ಬಿಟ್ಟು ಮತ್ತೆ ಒಂಚೂರು ಶೇಪೆಲ್ಲ ತೆಗಿಬೇಕು, ಆ ಥರ ಆಗ್ಬಿಡುತ್ತೆ. ಸುಮ್ಮನೆ ಕೆಲವೊಂದು ಸಲ ತುಂಡಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಒಂದೇ ಶೇಪನ್ನು ತೆಗಿತೀನಿ. ಮತ್ತು ಇಲ್ಲಿ ಏನು ಮಿಕ್ಕಿತ್ತೋ ಆ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಸಾಕಾಗುತ್ತೆ, ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾವು ಒಂದು ಸ್ವಲ್ಪ ಅಂದರೆ ಕರೆಕ್ಟಾಗಿ ಇಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಕಟ್ ಮಾಡಿ ತೆಕ್ಕೊಂಬಿಡಿ. ಮಿಕ್ಕಿದ್ದೆಲ್ಲ ಸೇಮ್ ಐತೆ. ಅವರು ಹೇಳಿದ್ದು ಫ್ರಂಟಲ್ಲಿ ಒಂದು ಸ್ವಲ್ಪ ಟೈಟ್ ಅನಿಸುತ್ತೆ ಅಂತ. ಉದ್ದ ಎಲ್ಲ ಸೇಮೇ ತಗೊಬೇಕು ನಾವು. 13.5 ಐತೆ, ನಾನು 14 ಇಂಚಿಗೆ ತಗೊತೀನಿ. ಒಂದು ಸ್ವಲ್ಪ ನನಗೆ ತುಂಡ ಅನಿಸ್ತು, ಅವರು ಸ್ವಲ್ಪ ಉದ್ದ ಇದ್ದಾರೆ, ಹಂಗಾಗಿ 14 ಇಂಚಿಗೆ ಬ್ಲೌಸ್ ಉದ್ದವನ್ನು ಇಟ್ಕೊತಾ ಇದ್ದೀನಿ. ರೆಡಿ 14 ಇಂಚು, 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ 15. ಕೆಲವೊಂದ್ಸಲ ಏನಾಗುತ್ತೆ, ಅವು ಇಟ್ಕೊತಾ ಇರೋ ಬ್ಲೌಸು ಅವ್ರಿಗೆ ಕರೆಕ್ಟಾಗಿ ಇದೆ ಅನಿಸುತ್ತೆ, ಹಂಗಾಗಿ ಬೆನ್ನು ಮೇಲ್ಗಡೆ ಇಲ್ಲಿ ಎತ್ಕೊತಾ ಇರುತ್ತೆ, ಬೆನ್ನು ಮೇಲ್ಗಡೆ ಎತ್ಕೊತಾ ಇರುತ್ತೆ. ಹಂಗಾಗಿ ನಾನಿಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನ 13.5 ಇತ್ತು, ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. 14ಕ್ಕೆ ಬ್ಲೌಸ್ ಉದ್ದ ರೆಡಿ ಕೊಡ್ತಾ ಇದ್ದೀನಿ. ಮತ್ತು ಬ್ಲೌಸ್ ಲೆಂತ್ ಆಯಿತು. ಬ್ಯಾಕ್ ಡೀಪು ಎಷ್ಟೈತೆ ನೋಡೋಣ. ಬ್ಯಾಕ್ ಡೀಪ್ ಅವರು ಸೇಮ್ ಹೇಳಿದ್ರು, ಏನು ಜಾಸ್ತಿ ಬೇಡ ಅಂತ. ನೋಡೋಣ ಎಷ್ಟಿದೆಯೋ ಅಂತ. ಈಗ ಬ್ಲೌಸ್ 1 ಇಂಚ್ ಉದ್ದ ಬೇರೆ ಮಾಡಿರೋದ್ರಿಂದ ನಾವು ಇನ್ನೊಂದು ಸ್ವಲ್ಪ ಕೊಡಬೇಕಾಗತ್ತ ನೋಡೋಣ. ನಾವು ಒಂದು ಸ್ವಲ್ಪ ಉದ್ದ ಮಾಡಿದ್ದೀನಲ್ವ, ಹಂಗಾಗಿ 8 ಇಂಚ್ ಐತೆ. ನಾನು 8.5 ಕೊಡ್ತೀನಿ ಫ್ರೆಂಡ್ಸ್. ಬ್ಯಾಕ್ ಡೀಪು 8.5 ಇಡೋಣ. ನೋಡಿ, ಬ್ಯಾಕ್ ಡೀಪನ್ನು 8.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನಾನು 8.5ಗೆ ಕಟ್ ಮಾಡ್ತೀನಿ, ಮೇಲೆ ಕಟ್ ಮಾಡಲ್ಲ. ಮತ್ತು ಇಲ್ಲಿ ಬಂದು ಎದೆ ಸುತ್ತಳತೆ ತೋರಿಸ್ತೀನಿ. ಇಲ್ಲಿ ಇನ್ನೊಂದು ಸ್ವಲ್ಪ ನಾನು ಎಕ್ಸ್ಟ್ರಾ ತೊಗೊತೀನಿ ಫ್ರೆಂಡ್ಸ್. ಈಗ ಏನಿದೆಯೋ ಇದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊತೀನಿ, ಯಾಕಂದರೆ ತುಂಬ ಫ್ರಂಟಲ್ಲಿ ಗ್ಯಾಪ್ ಇದೆ. ನೋಡಿ, 9 ಇಂಚ್ ಐತೆ. ನಾನು 9.5ಗೆ ತೊಗೊತೀನಿ ಫ್ರೆಂಡ್ಸ್. ರೆಡಿ 9.5. ಬ್ಯಾಕಲ್ಲಿ 9 ಇಂಚೆ ಇಟ್ಕೊಳ್ಳೋಣ. ಬ್ಯಾಕಲ್ಲಿ ನಾವು ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಎಲ್ಲ ಕೊಡಬಾರ್ದು.
ತುಂಬ ಇದಾಗ ಚಾನ್ಸಸ್ ಇರುತ್ತೆ. ಈ ಫ್ರಂಟಲ್ಲಿ ತೊಗೊಂಡಾಗ 9.5ಗೆ ಲೆಕ್ಕ ಹಾಕ್ಕೊತೀನಿ, ಪ್ಲಸ್ ಹಾಫ್ ಇಂಚ್ ಲೂಸಿಂಗ್. ಇಲ್ಲಿ 9 ಏನಿದೆಯೋ ಅಷ್ಟನ್ನೇ ತೆಗೆದುಕೊತೀನಿ. ಫ್ರಂಟಲ್ಲಿ ಗ್ಯಾಪ್ ಬರಬಾರ್ದು, ನೀಟಾಗಿ ಸ್ಟಿಚಿಂಗ್ ಬರಬೇಕು ಅಂದರೆ ಇಷ್ಟು ತೊಗೊಬೇಕು. ಮತ್ತು ಇಲ್ಲಿ ನೆಕ್ಕನ್ನು ಬಂದು ನಾನು 2.25ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು 2.5, 2.75ವರೆಗೂ ಶೋಲ್ಡರ್ ನೋಡಿ 5 ಇಂಚ್ ತೊಗೊಂಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 5 ಇಂಚ್ಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ 2.25 ತೆಗೆದುಕೊಂಡಿದ್ದೀನಿ, ಇಲ್ಲಿ 3 ಇಂಚ್ಗೆ ಹಾಕ್ತಾ ಇದ್ದೀನಿ ನೋಡಿ ಈ ರೀತಿ. ಈ ರೀತಿ ಮಾಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ನೀವು ನೀಟಾಗೊಂದು ಶೇಪನ್ನು ಕೊಟ್ಕೊಂಬಿಡಿ, ಈ ಥರ ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿ 2.25 ತೊಗೊಂಡಿದ್ದೀನಿ, ಇಲ್ಲಿ 3 ಇಂಚ್ ತೆಗೆದುಕೊಂಡು ನೋಡಿ ಇಲ್ಲಿಂದ 1 ಇಂಚ್ ಬರೋ ಥರ, ಇಲ್ಲಿಂದ 1 ಇಂಚ್ ಬರೋ ಥರ ನೋಡ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ 5.5 ಆರ್ಮೋಲ್ ಬಂದು, ಆರ್ಮೋಲ್ ಇದು ಬಂದು ನಾನು ಇಲ್ಲಿಂದ ಇಲ್ಲಿಗೆ 5.5 ಅಥವಾ 5.75ವರೆಗೂ ತೊಗೊತೀನಿ, 5.5 ತೊಗೊತೀನಿ ಫ್ರೆಂಡ್ಸ್. ಎಲ್ಲಿ ಎಷ್ಟಿದೆ ನೋಡೋಣ, ಹಿಂಗೆ ಇಟ್ಕೊಂಡು ನೋಡಬೇಕು. ಇವ್ರದ್ದು ಕೂಡ 5.5ನೇ, ಸಾರಿ 5.25 ಅನಿಸುತ್ತೆ, 5.25 ಇದೆ. ಆದರೆ ನಾನು 5.5 ಇಟ್ಕೊತೀನಿ ಫ್ರೆಂಡ್ಸ್. ಕೆಲವ್ರು ಹೇಳ್ತಾರೆ ಆರ್ಮೋಲು ನೆಕ್ಕು ಮತ್ತು ಶೋಲ್ಡರ್ ಎಷ್ಟಿರುತ್ತೆ ಇದನ್ನೇ ತೊಗೊಬೇಕು ಅಂತ. ಅದೆಲ್ಲ ಬೇಡ, ನಮ್ಗೆ ಆರ್ಮೋಲ್ ಎಷ್ಟು ಬೇಕೋ ಅಷ್ಟನ್ನು ನೀಟಾಗಿ ತೆಗೆದುಕೊಳ್ಳೋಣ. ಮತ್ತು ನಾನು ಇಲ್ಲೊಂದು ಸ್ವಲ್ಪ ಡೌನಿಂಗ್ ಸಹ ಕೊಡ್ತೀನಿ, ನೋಡಿರ್ಬೋದು ನೀವು. ನೋಡಿ ಈ ಥರ ಕೊಟ್ಟಾಗ ಇಲ್ಲಿ ಒಂದು ಸ್ವಲ್ಪ ಈಗ ಶೋಲ್ಡರು ಮತ್ತು ನೆಕ್ಕನ್ನು ಕಡಿಮೆ ಮಾಡ್ಕೊಂಡಿದ್ದೀವಿ ಅಂದ್ಬಿಟ್ಟು ಇಲ್ಲಿ ಒಂದು ಹಾಫ್ ಇಂಚ್ ಅಥವಾ ಒಂದು ಹಾಫ್ ಇಂಚ್ ಅಷ್ಟೇ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಇಲ್ಲಿ ಕ್ರಾಸಾಗಿ ಕೊಡಿ ನೋಡಿ, ಈ ಥರ ಕೊಟ್ಕೊಳ್ಳಿ. ನೀವು ಚಿಕ್ಕ ನೆಕ್ಕು ಮತ್ತು ಶೋಲ್ಡರ್ ತೆಗೆದುಕೊಂಡಾಗ ಈ ರೂಲ್ಸನ್ನು ಫಾಲೋ ಮಾಡಿ. ಈಗ ಇಲ್ಲಿಂದ 1 ಇಂಚು ಅಥವಾ 1.25 ಇಂಚ್ಗೆ, 1 ಇಂಚ್ಗೆ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ 1 ಇಂಚ್ಗೆ ನಮಗೆ ನೀಟಾಗಿ ಸಿಗುತ್ತೆ ನೋಡಿ. ಈ ರೀತಿ ಡೌನ್ ಇರೋ ಥರ ನೋಡ್ಕೊಳ್ಳಿ ಫ್ರೆಂಡ್ಸ್, ಆದಷ್ಟು ಡೌನ್ ಇರಲಿ ಇಲ್ಲಿ, ಅವಾಗ ಅಷ್ಟೇ ನಮ್ಮದು ಶೇಪ್ ಕರೆಕ್ಟಾಗಿ ಕೂರೋದಕ್ಕೆ ಸಾಧ್ಯ, ಇಲ್ಲಾಂದರೆ ನಮ್ಮದು ಇದು ಕರೆಕ್ಟಾಗಿ ಕೂರಲ್ಲ. ಇಲ್ಲಿ ಒಂದು ಕಾಲು ಇಂಚ್ ಅಷ್ಟೇ, ಒಂದು ಕಾಲು ಇಂಚ್ಗೆ ನಾನೊಂದು ಪಾಯಿಂಟ್ ಮಾಡಿದ್ದೀನಿ ಅಷ್ಟೇ. ದಯವಿಟ್ಟು ಏನು ಇರುತ್ತೆ ಅದನ್ನು ಫಾಲೋ ಮಾಡಿ, ಅವಾಗ ಚೆನ್ನಾಗೇ ಬರುತ್ತೆ ಬ್ಲೌಸು. ನೋಡಿ ಇಲ್ಲಿ ನಾನು 1 ಇಂಚ್ ತೆಗೆದುಕೊಂಡೆ, ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಡೌನಿಂಗ್ ತಗೊಂಡೋಗ್ತಾ ಇದ್ದೀನಿ. ಏನು ಇದು ಮಾಡಿದೆ ಇಲ್ಲಿ ನೀವು ಹಿಂಗೆ ಹೋಗ್ಬಿಟ್ರೆ ಹಿಂಗೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಹಿಂಗಾಗುತ್ತೆ. ಹಂಗಾಗಿ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಡೌನಿಂಗ್ ಒಂದು ಸ್ವಲ್ಪ ಡೌನಿಂಗ್ ಥರ ಬನ್ನಿ, ಅವಾಗ ನಿಮ್ಮದು ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿ ಏನು ನಾನು ಮಾರ್ಕಿಂಗ್ ಮಾಡಿದ್ದೀನಿ, ಇದು ಇಲ್ಲಿ ಮಾರ್ಕಿಂಗಿಂದ ಒಂದು ಪಾಯಿಂಟು, ತುಂಬ ಅಲ್ಲ, ಒಂದು ಪಾಯಿಂಟು ಒಳಗಡೆಗೆ ಮಾಡ್ಕೊತಾ ಇದ್ದೀನಿ. ನಾವು ಥ್ರೆಡ್ ಪೈಪಿಂಗ್ ಆಗಿರ್ಬೋದು ಅಥವಾ ಏನೇ ಮಾಡಿ, ನೀವು ಎಮಿಂಗ್ ಮಾಡಿ, ನಾರ್ಮಲ್ ಪೈಪಿಂಗ್ ಮಾಡಿ, ಏನೇ ಮಾಡಿ ನೋಡಿ, ಇದು ಯಾವುದೇ ಒಂದು ಇದಿಲ್ಲ, ಏನೋ ಡಿಸೈನ್ ಇಲ್ಲ, ಬರೀ ರೌಂಡ್ ಹೇಳಿರೋದ್ರಿಂದ ನೋಡಿ ಇಲ್ಲಿ ನಿಮ್ಗೆ ಏನು ನಾವಿಲ್ಲಿ ಮೇಲ್ ಕಡಿಮೆ ಮಾಡಿದ್ದೀವಿ, ಕೆಳಗೆ ಜಾಸ್ತಿ ಮಾಡಿದ್ದೀವಿ, ಏನು ಅಂತ ವ್ಯತ್ಯಾಸ ಏನೂ ಕಾಣ್ತಾ ಇಲ್ಲ. ಇಲ್ಲೂ ಅಷ್ಟೇನೆ, ಇಲ್ಲಿಗೆ ನಾವು ಸ್ಟಿಚಿಂಗ್, ಈಗ ಇಲ್ಲಿಗೆ ನಾವು ಸ್ಟಿಚಿಂಗನ್ನು ಮಾಡ್ತೀವಿ. ಏನೇ ಒಂದು ಪೈಪಿಂಗ್ ಆಗಿರ್ಬೋದು, ಎಮಿಂಗ್ ಆಗಿರ್ಬೋದು, ಇಲ್ಲೂ ಅಷ್ಟೇ ನಾವು ತೋಳಾಗಿರ್ಬೋದು ಇಷ್ಟಕ್ಕೆ ಬರುತ್ತೆ. ರೆಡಿ ಬಂದು ನಮ್ಗೆ ಇಷ್ಟಕ್ಕೆ ಸಿಗುತ್ತೆ. ಈಗ ಇಷ್ಟಾಗ್ಲ ಕಾಣಿಸಿದ್ರು ಕೂಡ ಎಲ್ಲ ರೆಡಿ ಆದಮೇಲೆ ಇಷ್ಟಾಗ್ಲ ಇರಲ್ಲ. ಈಗ ಎಷ್ಟಿದೆ ಅಂತ ನಾನು ತೋರಿಸ್ಬಿಡ್ತೀನಿ, ಎಷ್ಟು ಇಂಚ್ ಇದೆ ಅಂತ ನಾನು ತೋರಿಸ್ತೀನಿ ನೋಡಿ. ಮೂರುವರೆ, ಮೂರುವರೆ, ಮೂರು ಮುಕ್ಕಾಲ್ವರೆಗೂ ಐತೆ. ಆಮೇಲೆ ಬಂದು ರೆಡಿ ಬಂದು ನಮ್ಗೆ ಎಷ್ಟು ಸಿಗುತ್ತೆ ಅಂದರೆ 3 ಇಂಚು, 3 ಇಂಚಿಗೆ ರೆಡಿ ಕರೆಕ್ಟಾಗಿ ಬರುತ್ತೆ. ಅಷ್ಟು ಬೇಕು, ತುಂಬ ಕಡಿಮೆನೂ ಬೇಡ, ತುಂಬ ಜಾಸ್ತಿನೂ ಬೇಡ. ಈ ರೀತಿ ಇದನ್ನು ಕಟ್ ಮಾಡ್ಕೊಳ್ಳಿ ಬಟ್ಟೆ, ತುಂಬ ಚೆನ್ನಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಈಗ ತೋಳಾಯಿತು. ಈಗ ಕೆಳಗಡೆ ಪಾರ್ಟು, ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಫ್ರಂಟಲ್ಲಿ ಗ್ಯಾಪ್ ಬರಬಾರ್ದು, ಅವ್ರಿಗೆ ಬಂದಿರೋ ಥರ ಅಂದರೆ ಅವ್ರದ್ದು ಬಂದು 9 ಐತೆ, ಆದರೆ ನಾನಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಿದ್ದೀನಿ. 9.5ಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, 9.5ಗೆ ನಾನಿಲ್ಲಿ ಮಾರ್ಕನ್ನು ಕೊಟ್ಕೊತಾ ಇದ್ದೀನಿ, ಅಥವಾ 9.75ಗೆ ಕೊಟ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಕೊಟ್ಕೊತೀನಿ. 9.75 ಕೊಡ್ತೀನಿ ನೋಡಿ. ನೋಡಿ, 9.75ಗೆ ನಾನಿಲ್ಲಿ ಮಾಡ್ತಾ ಇದ್ದೀನಿ. ನೆಕ್ಕು ಶೋಲ್ಡರ್ ಇಲ್ಲೂ ಯಾವುದು ಒಂದು ಕಾಲು ಇಂಚ್ ಅಷ್ಟೇ ಜಾಸ್ತಿ ತಗೊತಾ ಇದ್ದೀನಿ, ಯಾವುದು ಚೇಂಜಸ್ ಮಾಡಲ್ಲ, ಅಷ್ಟೇ ಇರುತ್ತೆ. ಇಲ್ಲೂ ಕೂಡ 5.5 ಅಥವಾ 5.75ಗೆ ನಾನೇನು ಮಾಡ್ತಾ ಇದ್ದೀನಿ, ಈ ರೀತಿ ಒಂದು ತಗೊತಾ ಇದ್ದೀನಿ. ಯಾಕಂತ ಅಂದರೆ ನಾವೇನು ಡಾಟ್ ಹಿಡಿತೀವಿ, ಇನ್ನು ಡಾಟ್ ಹಿಡಿದಿದ್ದು ಕೌಂಟ್ ಆಗುತ್ತಲ್ವ ಫ್ರೆಂಡ್ಸ್, ಹಂಗಾಗಿ. ಮತ್ತು ನಾನಿಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ನೋಡಿ, ಇಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕಿ ಇದು ಒಂದು ಸ್ವಲ್ಪ ಹಿಂಗೆ ಒಳಗಡೆ ಬರೋ ಥರ ನೋಡ್ಕೊತೀನಿ. ನೆಕ್ಕಿನ ಡೀಪ್ ಬಂದು ಇವ್ರದ್ದು ಎಷ್ಟಿದೆಯೋ ನೋಡ್ಕೊಳ್ಳೋಣ. ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊಳ್ಳಿ, ಜಾಸ್ತಿ ಡೀಪು ಇಡಬೇಡಿ, ಕಡಿಮೆನೂ ಇಡೋಕ್ಕೆ ಹೋಗಬೇಡಿ. ಅವ್ರದ್ದು ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ಡೀಪನ್ನು ಇಟ್ಕೊಳ್ಳಿ. 6.5 ಐತೆ ಫ್ರೆಂಡ್ಸ್, 6.5ನೇ ಇಡ್ತೀನಿ. ತುಂಬ ಚಿಕ್ಕ ಅಳತೆಗಳಿಗೆಲ್ಲ 6.5 ಇಟ್ಟರೆ ತುಂಬ ಜಾಸ್ತಿ ಅಂತ ಅನ್ನಿಸ್ತಿರ್ತದೆ, ಅದೇ ದೊಡ್ಡ ಅಳತೆಗಳಿಗೆ ಜಾಸ್ತಿ ಅಂತ ಅನ್ಸಲ್ಲ. ನೋಡಿ, 2 ಕಾಲು 1 ಪಾಯಿಂಟ್ ಜಾಸ್ತಿ ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ ನಾನು. ನಿಮಗೆ ಬೇಕು ಅಂದರೆ ಒಂದು ಲೈನ್ ಎಳ್ಕೊಂಡು ಈ ರೀತಿ ಕೊಟ್ಕೊಳ್ಳಿ ನೋಡಿ, ಈ ರೀತಿ. ಇದು ಬಂದು ಫ್ರಂಟ್ದು. ಬ್ಲೌಸ್ ಉದ್ದ ಬಂದು 14 ಇಂಚು ನಾವು ಬ್ಯಾಕಲ್ಲಿ ತೆಗೆದುಕೊಂಡಿರೋದು ರೆಡಿ. 1 ಇಂಚು ಎಕ್ಸ್ಟ್ರಾ 15 ತೊಗೊಂಡಿದ್ವಿ, ಆದರೆ ಇಲ್ಲಿ 16 ಅಂದರೆ 1 ಇಂಚ್ ಎಕ್ಸ್ಟ್ರಾ 16 ಅಥವಾ ಇನ್ನೊಂದು ಹಾಫ್ ಇಂಚು 16.5. ತುಂಬ ಬ್ಲೌಸ್ ತುಂಡ ಇತ್ತಲ್ವ, ಅದಕ್ಕೆ ಒಂದು 2.5 ತೊಗೊತಾ ಇದ್ದೀನಿ. ಬ್ಲೌಸ್ ತುಂಬ ತುಂಡ ಇರೋದು ಕೊಟ್ಟರು ಅಂದರೆ ನೀವು ಫ್ರಂಟಲ್ಲಿ 2.5 ಇಂಚ್ ತೆಗೆದುಕೊಳ್ಳಿ, ಬ್ಯಾಕಲ್ಲಿ 1 ಇಂಚ್ ಎಕ್ಸ್ಟ್ರಾ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಬೆಡ್ ಪಟ್ಟಿ ಬಂದು ಇಷ್ಟಕ್ಕೆಲ್ಲ ನಾನು 3.5 ತೊಗೊತಾ ಇದ್ದೀನಿ. ಬೆಡ್ ಪಟ್ಟಿ ಕಾಮನ್ನಾಗಿ ಬೆಡ್ ಪಟ್ಟಿಯನ್ನು ಇಟ್ಕೊಳ್ಳಿ ನೋಡಿ. ಇಷ್ಟು ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ, ನಾರ್ಮಲ್ ಆಗಿರೋದ್ರಿಂದ ನಾರ್ಮಲ್ಲಾಗಿ ಎಲ್ಲೂ ಎಕ್ಸ್ಟ್ರಾ ಏನು ಇಲ್ಲೆಲ್ಲ ಹೆಚ್ಚಿಸ್ಕೊತಾ ಇಲ್ಲ, ಸಾಕಾಗುತ್ತೆ. ಮತ್ತು ಇಲ್ಲಿಂದ ನಾನು 2.5ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಆದರೆ ಚೆಸ್ಟಿನ ಪಾರ್ಟ್ ಆ ಕಡೆಗೆ ಹೋಗ್ಬಿಡುತ್ತೆ. ಮತ್ತು 2 ಇಂಚು ಅಥವಾ 2.25ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹೈಟ್ ಬಂದು 2.5 ತಗೊಂಡ್ರೆ ಸಾಕಾಗುತ್ತೆ. ಮತ್ತು ಇಲ್ಲೂ ಅಷ್ಟೇ ಕಂಕ್ಲು ಪಾಯಿಂಟ್ಗೆ ಒಂದು 3.75ವರೆಗೂ ನಾವೇನು ಮಾಡ್ಬೋದು, ಈ ರೀತಿ ಒಂದು ಮಾರ್ಕನ್ನು ಹಾಕಿ. ಇನ್ನೂ ಒಂದು ಫ್ರೆಂಡ್ಸ್, ನೀವು ಅಕಸ್ಮಾತು ನಮಗೆ ಇಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಹೋದಂಗೆ ಆಗುತ್ತೆ ಅಂದರೆ ನೀವು ಇಷ್ಟನ್ನು ಒಂದು ಸ್ವಲ್ಪ ಹೈಟು ನಂಗೆ ಕಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ ನೋಡಿ, ಹಿಂಗೆ ಕಟ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಕೂಡ್ಸೋದಕ್ಕೂ ಕೂಡ ಈಸಿ ಆಗುತ್ತೆ. ಒಂದು ಸ್ವಲ್ಪ ಹೈಟ್ ಹಂಗೆ ಕಟ್ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ಮತ್ತು ಇಲ್ಲಿ ಒಂದು ಡಾಟು ನಾನು ಹಿಡಿಲೇಬೇಕಲ್ವಾ, ಇಲ್ಲಿ ಡಾಟು ಹಿಡಿತೀನಿ, ಇಲ್ಲಿ ಯಾವುದೇ ಡಾಟು ಹಿಡಿಯಲ್ಲ. ಬೆಡ್ ಪಟ್ಟಿ ರೆಡಿ ಆಯಿತು. ಮತ್ತು ಇಲ್ಲಿಂದ ಒಂದು 1/4 ಇಂಚು, ಅರ್ಧ ಇಂಚು, ಸಾರಿ ಅರ್ಧ ಇಂಚು ಇಲ್ಲಿ, ಅರ್ಧ ಇಂಚು ಇಲ್ಲಿ ಕಟ್ ಮಾಡ್ಕೊತೀನಿ. ಯಾಕಂದರೆ ಮ್ಯಾಚ್ ಮಾಡಬೇಕಲ್ಲ ನಾವು ಬ್ಯಾಕು ಮತ್ತು ಫ್ರಂಟನ್ನು, ಅದಕ್ಕೋಸ್ಕರ. ಇಲ್ಲಿ ತುಂಬ ಎಲ್ಲ ಒಳಗಡೆಗೆಲ್ಲ ತಗೊಳಕ್ಕೆ ಹೋಗಬೇಡಿ. ಏನಾಗ್ಬಿಡುತ್ತೆ ಅಂದರೆ ನಮ್ಮ ತೋಳಿನ ಪಾರ್ಟ್ ಏನಿದೆ ಅದು ಬಂದು ಒಂಥರ ಎಳ್ಕೊಂಡಂಗೆ ಆಗ್ತಾ ಇರತ್ತೆ.
ನೋಡಿ, ಇಲ್ಲಿ ಮಾತ್ರ ಒಂದು ಸ್ವಲ್ಪ ಉಬ್ಗಂಡಂಗೆ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ನಾವು ಡಾಟ್ ಹಿಡಿತೀವಲ್ಲ, ಅವಾಗ ಕರೆಕ್ಟ್ ಆಗುತ್ತೆ ನೋಡಿ, ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಉಬ್ಗಂಡಂಗೆ ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ನನಗೆ ತೊಗೊಂಡಿದ್ದೀನಿ ನೋಡಿ. ತುಂಬ ಒಳಗೆಲ್ಲ ಹಿಂಗೆ ಕಟ್ ಮಾಡಿಬಿಡ್ಬೇಡಿ, ಇನ್ನೂ ಒಳಗೆ ಬಂದ್ಬಿಡುತ್ತೆ, ಇಲ್ಲಿಗೆ ಬಂದ್ಬಿಡುತ್ತೆ. ನಾವು ಡಾಟೆಲ್ಲ ಹಿಡಿದು ತೋಳು ಕೂಡಿಸಿದಾಗ ಅವಾಗ ಏನಾಗುತ್ತೆ, ನಮ್ಮ ತೋಳು ಪಾರ್ಟ್ ಬಂದು ಇಲ್ಲಿ ಕೂತ್ಕೊಂಡಂಗೆ ಆಗ್ಬಿಡುತ್ತೆ. ಹಂಗಾಗಿ ಇವಾಗ ನಾವೇನು ಮಾಡ್ಬೋದು, ಇವ್ರಿಗೆ ಏನಂತೆ ಗೊತ್ತಾ, ಫ್ರಂಟಲ್ಲಿ ತುಂಬ ಚಿಕ್ಕದು ಅನಿಸುತ್ತೆ ಅಂತ ಹೇಳಿದರು ನನಗೆ. ಹಂಗಾಗಿ ಸ್ವಲ್ಪ ಯು ಶೇಪನ್ನು ಇನ್ನೊಂದು ಸ್ವಲ್ಪ ಬ್ರಾಡಾಗಿ ಕೊಡ್ತಾ ಇದ್ದೀನಿ ನೋಡಿ. ಇವಾಗ ನೀಟಾಗಿ ಬರುತ್ತೆ ಬ್ಯಾಕು ಮತ್ತು ಫ್ರಂಟು. ಮಿಕ್ಕಿದ್ದೆಲ್ಲ ಇನ್ನೇನು ಇಲ್ಲ ಫ್ರೆಂಡ್ಸ್. ಆಯಿತು, ಬೆಡ್ ಪಟ್ಟಿ ಆಯಿತು. ಬೆಡ್ ಪಟ್ಟಿ ನಾವು 2 ಪೀಸನ್ನು ಕಟ್ ಮಾಡ್ಕೊಬೇಕು. ತುಂಬ ಚಿಕ್ಕ ಅಳತೆ ಆದಾಗ ನಮಗೆ ತುಂಬ ಬಟ್ಟೆಗಳು ಉಳಿದ್ಬಿಡುತ್ತೆ. ಈಗ ತೋಳಿಗೂ ಕೂಡ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಮತ್ತು ಯಾವುದಕ್ಕೂ ಕೂಡ ನಾವು ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ಏನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ ಫ್ರೆಂಡ್ಸ್. ಈಗ ನಾವು ಇದಕ್ಕೆ ಮೇಯ್ನ್ ಪಾರ್ಟಲ್ಲಿ ಯಾವ ರೀತಿ ಕಟ್ ಮಾಡಿ ನೋಡಿ, ಇಷ್ಟು ಕಡಿಮೆ ಇದ್ದಾಗ ಚಿಕ್ಕ ಅಳತೆಗೆ ನೋಡಿ, ಇದು ತುಂಬ ದೊಡ್ಡ ಅಳತೆಗೆ ಆದರೆ ತುಂಬ ಕಷ್ಟನೇ ಆಗ್ಬಿಡುತ್ತೆ. ಇದು ಬಂದು ಚಿಕ್ಕ ಅಳತೆನೇ ಆಗಿರೋದ್ರಿಂದ ಬಟ್ಟೆ ಕಡಿಮೆ ಇದೆ. ಇದಕ್ಕೆ ನಾವು ಏನು ಮಾಡಬೇಕು, ಮೇಯ್ನ್ ಪಾರ್ಟ್ಗೆ ನಾನು ಸ್ವಲ್ಪ ನೋಡಿ ಮೇಯ್ನ್ ಪಾರ್ಟನ್ನು ಸ್ವಲ್ಪ ಜಾಸ್ತಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಅಬ್ಸರ್ವ್ ಮಾಡ್ಬೋದು ನೀವು. ಹಂಗಾಗಿ ಇದಕ್ಕೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ ನಾನು, ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನೋಡಿ, ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಂಡಿದ್ದೀನಿ.
ಫ್ಲವರ್ಸ್ ಈ ಥರನೇ ಇದೆ, ಯಾಕಂದರೆ ಬಾರ್ಡರ್ ಇಲ್ಲಿ ಕೊಟ್ಟಿರೋದ್ರಿಂದ ನಾವು ಉದ್ದ ಆ ಥರ ಹೇಳೋಕ್ಕಾಗಲ್ಲ. ಅಲ್ಲಿ ಏನು ಬಂದಿದೆಯೋ ಅದೇ ಥರ ಕಟ್ ಮಾಡ್ಕೊಬೇಕು. ಇಲ್ಲಾಂದರೆ ಬಾರ್ಡರ್ ನಾವು ಮರ್ತು ಬಿಡ್ಬೇಕಾಗತ್ತೆ ಬಾರ್ಡರ್ನ. ಹಾಗಾಗಿ ನಾನು ಇಲ್ಲಿ ಅಲ್ಲಿ ಏನು ಕೊಟ್ಟಿದ್ದಾರೋ ಆ ಥರನೇ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಳ್ಳಿ. ನಾವು ಒಂದನ್ನು ಯಾವುದಾದ್ರೂ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ ಅಂದರೆ, ಅಕಸ್ಮಾತ್ ನೀವು ಮೇಯ್ನ್ ಫ್ಯಾಬ್ರಿಕ್ಕು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ ಅಂದರೆ ಲೈನಿಂಗನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ತೆಗೆದುಕೊಳ್ಳಿ. ಇದನ್ನು ಎಕ್ಸ್ಟ್ರಾ ಅನ್ನಂಗಿದ್ರೆ ನೋಡಿ, ಇದು ಒಂದು ಪೀಸು ನಾವು ತೋಳಿಗೆ ಕೊಟ್ಕೊಬೋದು. ಬಾರ್ಡರ್ ಇರೋದ್ರಿಂದ ಕೊಟ್ಕೊಳ್ಳೋಣ. ಈಗ ಇದರೊಳಗೆ ನಾವು ಬಟ್ಟೆ ಇರುತ್ತೆ ಫ್ರೆಂಡ್ಸ್, ಉದ್ದ ಲೆಂತ್ ಇರುತ್ತಲ್ವ, ಹಂಗಾಗಿ ಏನೂ ತೊಂದರೆ ಆಗಲ್ಲ, ಸಿಗುತ್ತೆ ನಮ್ಗೆ ಬಟ್ಟೆ. ಈ ಥರ ತುಂಬ ಜಾಸ್ತಿ ಬಟ್ಟೆ ಇದ್ದಾಗ ಹೊಲಿಯೋದಕ್ಕೂ ಕೂಡ ತುಂಬ ಈಸಿಯಾಗಿ ಫಾಸ್ಟಾಗಿ ಸ್ಟಿಚ್ ಮಾಡ್ಕೊಬೋದು. ಯಾವುದಕ್ಕೂ ಏನು ಪೀಸ್ಗಳನ್ನೆಲ್ಲ ಅಟ್ಯಾಚ್ ಮಾಡೋ ಅಷ್ಟಿಲ್ವಲ್ಲ, ಹಂಗಾಗಿ. ನೋಡಿ, ಬೆಡ್ ಪಟ್ಟಿ ಸಹ ರೆಡಿ ಆಯಿತು. ನಾನು ನೆಕ್ಕು ಶೋಲ್ಡರ್ ಯಾಕೆ ಕಡಿಮೆ ತಗೊಂಡಿದ್ದೀನಿ ಅಂತ ನಿಮಗೆ ಅನಿಸ್ಬೋದು. ಯಾಕಂದರೆ ಇವರು ನಮಗೆ ಡೋರಿ ಬೇಡ, ಮತ್ತು ಹಿಂದೆ ಬ್ಯಾಕಲ್ಲಿ ಕೂಡ ನಾನು 8.5 ಇಂಚ್ವರೆಗೂ ಡೀಪ್ ಇಟ್ಟಿದ್ದೀನಿ. ಹಂಗಾಗಿ ನಾನು ಯಾವುದೇ ಡೋರಿ ಸಹ ಕೊಡ್ತಾ ಇಲ್ಲ. ಇದರಲ್ಲಿ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿಗಾಗಿರ್ಬೋದು, ಮತ್ತು ಇದಕ್ಕೆ ತೋಳಿಗೆಲ್ಲ ಬೇಕು. ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಈಗ 3 ಪೀಸ್ ಏನಿದೆಯೋ ಅದನ್ನು ಕೊಟ್ಟರೆ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋದು. ತುಂಬ ಚಿಕ್ಕ ಅಳತೆ. ಫ್ರಂಟಲ್ಲಿ ನಾನು ಇದನ್ನು ಯಾವುದೇ ಗ್ಯಾಪ್ ಬರದೇ ಇರೋ ಥರ ನೋಡಿಕೊಂಡು ಸ್ಟಿಚ್ ಮಾಡ್ತೀನಿ.
ಲಾಸ್ಟ್ ಫಿನಿಶಿಂಗ್ ಕೂಡ ತೋರಿಸ್ತೀನಿ. ಇಲ್ಲ ಸ್ಟಿಚಿಂಗ್ ತೋರಿಸಿದ್ರೆ ತೋರಿಸ್ತೀನಿ. ಏನಂದರೆ ಸ್ಟಿಚಿಂಗ್ ನಿಮಗೂ ಕೂಡ ಗೊತ್ತಿರುತ್ತೆ ಅಂದ್ಬಿಟ್ಟು ನಾನು ಸ್ಟಿಚಿಂಗ್ ಸಾಮಾನ್ಯ ಕಟಿಂಗ್ ತೋರಿಸ್ತೀನಿ, ಸ್ಟಿಚಿಂಗ್ ತೋರಿಸಲ್ಲ. ಇದನ್ನು ತೋರಿಸ್ತೀನಿ ನಾನು ಹೆಂಗೆ ಬಂದಿದೆ ಅಂತ ನೋಡ್ಸೋಕ್ಕಾದರೂ ತೋರಿಸ್ಬೇಕು, ಅದಕ್ಕೋಸ್ಕರ ಅಷ್ಟೇ. Thank you friends.